Friends, welcome to my channel. Chakli ಅಂದ್ರೆ ಯಾರಿಗಿಷ್ಟ ಆಗಲ್ಲ ಹೇಳ್ರಿ? ಎಲ್ಲರಿಗೂ ಇಷ್ಟ ಆಗ್ತಾವೆ ಚಕ್ಲಿ. ಗರಿ ಗರಿಯಾಗಿ ಕರುಮ್ ಕುರುಮ್ ಅನ್ನೋ ಹತ್ರ ತಿನ್ನಕ್ಕಂತೂ ಭಾರಿ ಅಂದ್ರೆ ಭಾರಿ ಅನ್ನಿಸ್ತಾವ್ರಿ ಇವು. ಇವನ್ನ ಹೆಂಗೆ ಮಾಡೋದಂತ ಇವತ್ತು ನೋಡ್ಕೊಳ್ಳೋಣ ಬರ್ರಿ. ಮೊದಲಿಗೆ ನಾನಿಲ್ಲೇ ಒಂದು ಬೌಲ್ ತೊಗೊಂಡೀನಿ. ಅದಕ್ಕೆ ಅಕ್ಕಿ ಹಿಟ್ಟು ಹಾಕೊಳತ್ತೇನೆ ರೀ. 1.5 ಕಪ್ಪಷ್ಟು ಅಕ್ಕಿ ಹಿಟ್ಟು ತೊಗೊಂಡೀನಿ. ಅರ್ಧ ಕಪ್ಪಷ್ಟು ಇದು ಪುಟಾಣಿ ಹಿಟ್ಟು ರೀ, ಪುಟಾಣಿ ಹಿಟ್ಟು ತೊಗೊಂಡೀನಿ. ಆಮೇಲೆ ಅಜ್ವಾನನ್ನು ಕೈಯಿಂದ ಈ ಥರ ತಿಕ್ಕಿ ಹಾಕ್ಕೋಬೇಕ್ರಿ, ಅಂದ್ರೆ ಅದ್ರದ್ದು ಅರೋಮ ಜಾಸ್ತಿ ಬರ್ತೈತಿ. 2 ಚಮಚ ಆಗುವಷ್ಟು ಎಳ್ಳು ಹಾಕ್ಕೊಂಡೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ. ಖಾರ ನಿಮ್ಗೆ ಎಷ್ಟು ಬೇಕಲ್ಲ ಅಷ್ಟು ನೋಡ್ಕೊಂಡು ಹಾಕೋರಿ. ನಾನು 1.5 ಚಮಚ ಅಷ್ಟು ಖಾರ ಹಾಕ್ಕೊಂಡೀನಿ. ನಾನು ತುಪ್ಪ ಬಿಸಿ ಮಾಡಿ ಹಾಕ್ಕೊಳತ್ತೀನಿ ರೀ 2 ಚಮಚ ಆಗುವಷ್ಟು. ಎಣ್ಣೆನೂ ಬಿಸಿ ಮಾಡಿ ಹಾಕ್ಕೋಬೋದು, ಅಂದ್ರೆ ನಾನು ತುಪ್ಪ ಹಾಕ್ಕೊಂಡೀನಿ ರೀ. ತುಪ್ಪ ಎಲ್ಲ ಹಿಟ್ಟಿಗೆ ಮಿಕ್ಸ್ ಆಗೋ ಥರ ಮೊದಲಿಗೆ ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ನಾವು ಹಾಕಿರೋ ಖಾರ, ಉಪ್ಪು, ತುಪ್ಪ ಎಲ್ಲನೂ ಹಿಟ್ಟಿಗೆ ಎಲ್ಲ ಸಮವಾಗಿ ಹತ್ಕೋಬೇಕಲ್ಲ, ಅದ್ರ ಸಲುವಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕ್ರಿ. ಮೊದಲಿಗೆ ಎಲ್ಲ ಮಿಕ್ಸ್ ಮಾಡ್ಕೊಂಡು ಹಿಟ್ಟನ್ನು ನಾವು ಗಟ್ಟಿಯಾಗಿ ಹಿಡಿದು ನೋಡ್ಬೇಕ್ರಿ. ಅದು ಮುಟ್ಕಿ ಮಾಡಿದ್ರೆ ಈ ಥರ ಮುಟ್ಕಿ ಆಗ್ಬೇಕ್ರಿ. ಆ ಥರ ಆತಂದ್ರೆ ಹಿಟ್ಟು ಚೆನ್ನಾಗಾಗೈತಿ ಅಂತ ನಮ್ಗೆ ಗೊತ್ತಾಕೈತ್ರಿ. ಆಮೇಲೆ ನಾನೇನು ತುಪ್ಪ ಬಿಸಿ ಮಾಡ್ಕೊಂಡಿದ್ನಲ್ಲ, ಅದ್ರಾಗ 1 ಗ್ಲಾಸಷ್ಟು ನೀರನ್ನ ಬಿಸಿ ಮಾಡ್ಕೊಂಡೀನಿ ರೀ. ಬಿಸಿ ಮಾಡ್ಕೊಂಡು ನಿಮ್ಗೆ ನೀರು ಎಷ್ಟು ಬೇಕಲ್ಲ ನೋಡಿಕೊಂಡು ಕಲಸ್ಕೋಬೇಕ್ರಿ. ಸ್ವಲ್ಪ ಇದು ಗಟ್ಟಿನೂ ಇರಬಾರ್ದು, ಜಾಸ್ತಿ ಎಳಕೂ ಇರಬಾರ್ದು, ಈ ಥರ ಆಗ್ಬೇಕ್ರಿ. ನಾವು ಚಕ್ಲಿ ಒತ್ತೊಳೊಳಗೆ ಹಾಕಿದ್ರೆ ಅದು ಸಲೀಸಾಗಿ ಚಕ್ಲಿ ಬೀಳ್ಬೇಕ್ರಿ. ಆ ಥರ ನಾವು ಹಿಟ್ಟನ್ನ ರೆಡಿ ಮಾಡ್ಕೋಬೇಕು. ಈ ಥರ ನಾನು ಹಿಟ್ಟು ಮಾಡಿ ಇಟ್ಕೊಂಡು ಇದು ಚಕ್ಲಿದು ಒತ್ತಳ ಅದ್ರೊಳಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳತ್ತೀನಿ ರೀ ನಾನು. ಹಿಟ್ಟು ಸೈಡಿಗೆ ಅಂಟ್ಕೋಬಾರ್ದು ಅಂಥೇಳಿ ಎಣ್ಣೆ ಸುತ್ತಲೂ ಹಾಕ್ಕೊಂಡು ಸ್ವಲ್ಪ ಅದನ್ನು ಎಲ್ಲ ಕಡೆ ಹತ್ತೋ ಥರ ಒಂದು ಸ್ವಲ್ಪ ಅಳಗಾಡ್ಸ್ಕೋಬೇಕ್ರಿ. ಅಳಗಾಡ್ಸ್ಕೊಂಡು ಹಿಟ್ಟೇನು ಕಲಸಿಟ್ಕೊಂಡಿದ್ವಲ್ಲ ನಾವು, ಆ ಹಿಟ್ಟನ್ನು ಇದ್ರೊಳಗೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ತಿರುಗ್ಕೊಂಡು ನಾವು ಚಕ್ಲಿನ ಇವಾಗ ಒತ್ತಕ್ಕೋಬೇಕ್ರಿ. ಇದನ್ನು ಡೈರೆಕ್ಟಾಗಿ ಎಣ್ಣೆ ಒಳಗೆ ಹಾಕ್ಕೊಂಡ್ರೆ ಇದು ಮುರುಕ್ ಥರ ಆಗ್ತಾವ್ರಿ. ನಾನು ಇಲ್ಲೇ ರೌಂಡಾಗ ಶೇಪ್ ಮಾಡಿ ಹಾಕ್ಕೊಳತ್ತೀನಿ. ಇದು ಚಕ್ಲಿನ ಎಲ್ಲನೂ ಹಾಕ್ಕೊಂಡು ನಿಮ್ಗೆ ಫಸ್ಟ್ ಟೈಮ್ ಮಾಡೋರಾದ್ರೆ ಈ ಥರ ಪ್ಲೇಟ್ ಮೇಲೆ ರೌಂಡಾಗ ಮಾಡಿ ಆಮೇಲೆ ನೀವು ಎಣ್ಣೆ ಒಳಗೆ ಬಿಟ್ಕೋಬೋದು. ನಿಮ್ಗೆ ರೂಢಿ ಇದ್ರೆ ನೀವು ಡೈರೆಕ್ಟಾಗಿ ಹಾಕೋಬೋದು, ಆ ಥರನೂ ಮಾಡ್ಕೋಬೋದು. ಇಲ್ಲೇ ಒಂದು ಕಡಾಯಿನ ಬಿಸಿ ಮಾಡಾಕೆ ಇಟ್ಕೊಂಡು ಅದಕ್ಕೆ ಕರಿಯಾಕ ಎಣ್ಣೆನ ಹಾಕ್ಕೊಳತ್ತೀನಿ ರೀ. ಎಣ್ಣೆ ಬಿಸಿ ಆದಮೇಲೆ ಒಂದು ಸ್ವಲ್ಪ ನಾನು ಹಿಟ್ಟನ್ನು ಹಾಕ್ಕೊಂಡು ನೋಡಿದೆ, ಎಣ್ಣೆ ಚೆನ್ನಾಗಿ ಬಿಸಿ ಆಗೈತಿ. ನಾವೇನು ಮಾಡಿಟ್ಕೊಂಡಿದ್ವಲ್ಲ ಚಕ್ಲಿನ, ಅದನ್ನು ಮೆಲ್ಲಗೆ ಹಾಕ್ಕೋಬೇಕು. ಹಿಟ್ಟು ಕಲಸುವಾಗ ನಾವು ತುಪ್ಪ ಏನು ಬಿಸಿ ಮಾಡಿ ಹಾಕ್ಕೊತೇವಲ್ರಿ, ಈ ಥರ ಎಣ್ಣೆ ಒಳಗೆ ಬಿಟ್ಟ ತಕ್ಷಣ ಎಣ್ಣೆ ಜಾಸ್ತಿನ ಹೀರ್ಕೊಳ್ಳೋದಿಲ್ಲ ರೀ ಅವು. ಅದ್ರ ಸಲುವಾಗಿ ತುಪ್ಪ ಹಾಕ್ಕೋಬೇಕ್ರಿ.
ಎರಡೂ ಕಡೆ ಸ್ವಲ್ಪ ಮೀಡಿಯಮ್ ಫ್ಲೇಮ್ನಾಗನ ಕರ್ಕೋಬೇಕ್ರಿ ಇವನ್ನ. ಜೋರ ಉರಿ ಇಡಬಾರ್ದು, ಮೀಡಿಯಮ್ಮಾಗೆ ಇರ್ಬೇಕು. ಜೋರಿಟ್ರೆ ಮೇಲೆಲ್ಲ ಕಪ್ಪಗಾಗ್ಬಿಡ್ತಾವೆ, ಒಳಗಡೆ ಅಷ್ಟು ನಮ್ಗೆ ಪಳ್ಳಾಗಿರಂಗಿಲ್ಲ. ಅದ್ರ ಸಲುವಾಗಿ ನಾನು ಮೀಡಿಯಮ್ ಇಟ್ಕೊಂಡು ಚೆನ್ನಾಗಿ ಎರಡು ಸೈಡ ನಾನು ಫ್ರೈ ಮಾಡ್ಕೊಳತ್ತೀನಿ ರೀ. ಫಸ್ಟ್ ಟೈಮ್ ಮಾಡೋರು ಕೂಡ ಆರಾಮಾಗಿ ಮಾಡ್ಕೊಬೋದು ರೀ. ಅಷ್ಟು ಚೆನ್ನಾಗಿರ್ತಾವೆ, ಬಾಯಲ್ಲಿ ಇಟ್ಟರೆ ಕರಗ್ತಾವೆ ನೋಡಿರಿ ಚಕ್ಲಿ, ಭಾರಿ ಟೇಸ್ಟ್ ಇರ್ತಾವೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿರಿ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂದ್ಕೊಂಡೇನಿ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನೆಕ್ಸ್ಟ್ ವಿಡಿಯೋದಾಗ ನಾನು ನಿಮ್ಗೆ ಸಿಗ್ತೇನೆ ಅಂತ. Thank you so much.